ಅವ್ರ ಮದುವೆ ಆಗಿ 2.5 ವರ್ಷ ಆಗಿತ್ತು. ಕನ್ಸೀವ್ ಆಗಕ್ಕೆ 8 ತಿಂಗಳಿಂದ ಟ್ರೈ ಮಾಡ್ತಾ ಇದ್ರು. ಯಾರಿಗೂ ಗೊತ್ತಿಲ್ಲ ಪ್ರಾಬ್ಲಮ್ ಏನು ಅಂತ. ಅವ್ರಿಗೆ ಸ್ಟ್ರೆಸ್ಸು, ಪ್ರೆಷರು ಫುಲ್ ಆಗಿ ಬಿಲ್ಡ್ ಆಗ್ತಾ ಇತ್ತು. ಒಂದಿನ ಅವ್ರ ಅಮ್ಮ ಟಿವಿ ನೋಡುವಾಗ GarbhaGudi ಆ್ಯಡ್ ನೋಡಿದ್ರು. ನೀವ್ ಯಾಕೆ ಇಲ್ಲಿಗೆ ಹೋಗಿ ಒಂದ್ಸಲ ಟ್ರೈ ಮಾಡಬಾರ್ದು ಅಂತ ಹೇಳಿದ್ರು. ಆನೆಸ್ಟ್ಲಿ ಅವರು ಕೂಡ ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದು ಬೇರೆ ಹಾಸ್ಪಿಟಲ್ ತರಾನೇ ಇನ್ನೊಂದು ಹಾಸ್ಪಿಟಲ್ ಅಂತ ಅನ್ಕೊಂಡು ಹೋದ್ರು. ಡೇ ಒನ್ನಲ್ಲೇ ಡಾಕ್ಟರ್ಸ್ ಹೇಳಿದ್ರು, ಮೇಡಮ್ಗೆ PCOD ಇದೆ, ಪೀರಿಯಡ್ಸ್ ಇರ್ರೆಗ್ಯುಲರ್ ಇದೆ ಅಂತ. ಡೈರೆಕ್ಟ್ IVF ಟ್ರೀಟ್ಮೆಂಟಿಗೆ ಹೋಗ್ಲಿಲ್ಲ. ಸಿಂಪಲ್ ಓವ್ಯುಲೇಷನ್ ಇಂಡಕ್ಷನ್ ಟ್ರೀಟ್ಮೆಂಟ್ನ ಕೊಟ್ರು. ಗೆಸ್ ಮಾಡಿ, ಅವರು ಫಸ್ಟ್ ಸೈಕಲಲ್ಲೇ ನ್ಯಾಚುರಲ್ ಆಗಿ ಕನ್ಸೀವ್ ಆದ್ರು. ಅವರಿಗೆ ಖುಷಿ ಆಗಿದ್ದೇನು ಅಂತಂದ್ರೆ, ಡಾಕ್ಟರ್ ಎಲ್ಲಾನು ಕನ್ನಡದಲ್ಲೇ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಒಂದು ಹೋಮ್ಲಿ ಫೀಲ್ನ ಕೊಟ್ರು. ನಮಗೆ ಯಾವಾಗ ಏನ್ ವರ್ಕ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಕೆಲವು ಸಲ ಸ್ವಲ್ಪ ಕೇರ್, ಕರೆಕ್ಟ್ ಡಯಾಗ್ನೋಸಿಸ್ ಮತ್ತೆ ಸ್ವಲ್ಪ ಹೋಪ್, ಇಷ್ಟು ಸಿಕ್ಕಿದ್ರೆ ಮಿರಾಕಲ್ಸ್ do happen. GarbhaGudi ಒಂದು ಕ್ಲಿನಿಕ್ ಮಾತ್ರ ಅಲ್ಲ, ಕೇರ್ ಮಾಡೋ ಮನೆ.